ಅಯ್ಯೋ ರಮಯ್ಯ, ರಮಯ್ಯ. ಓ, ಪಟೇಲಪ್ಪರೇ, ಬನ್ನಿ ಒಳಿಕೆ. ಇರ್ಲಿ ಇರ್ಲಿ, ಹುಸಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ ಕಣಯ್ಯ. ಏನು ಬುದ್ಧಿ, ಅದೇನು ಹೇಳಿ. ಅಲ್ಲ ಕಣಯ್ಯ, ಅವ್ನು ಯಾವನ್ನ ತಂದಿರ್ಸ್ಕೊಂಡಿದ್ದೀಯ ಅಂತಲ್ಲ ನೀನು ಅಲ್ತಕ್ಕೆ? ಏನು ಊರು ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ದೀನಿ ನೀನು? ಹಾ, ಏನು ಹೇಳೋದು ಕೇಳೋದು ಇಲ್ವಯ್ಯ ನಿನಗೆ? ಅಲ್ಲ ಕಣ್ ಪಟೇಲಪ್ಪರೇ, ಇದೊಳ್ಳೆ ಸರಿ ಐತಲ್ಲ, ಕೆಲ್ಸಕ್ಕೆ ಅನ್ಕೊಂಡು ಅವನೇ ಈಗ ನಿಮ್ಮ ಮನೇಲಿ ಕೆಲ್ಸದವ್ರು ಅವರಪ್ಪ ಹಚ್ಚನಯ್ಯ. ಓಹೋ, ಏನಯ್ಯ ಹಂಗಾರೆ ನಾನು ಊರು ಪಟೇಲ, ನಾನು ಸರಿ ಸಮಾನವಾಗಿದ್ದೀಯ ನೀನು ಹಂಗಾರೆ? ನಿನಗೆ ತಿನ್ನಕ್ಕೆ ಗೊತ್ತಿಲ್ದನೆಯ ಅಲ್ಲಿ ಇಲ್ಲಿ ಕೂಲಿ ಮಾಡಕ್ ಹೋಯ್ತಿದ್ದೆ, ಆಳು ಇಸ್ಕೊಂಡ್ಬಿಟ್ಟಕ್ಕಾಗ್ಬಿಟ್ಟಿದ್ಯಾ? ಹಂಗಲ್ಲ ಕಣ್ ಪಟೇಲಪ್ಪ, ನಾವೇ ಆಯ್ಕೊಂಡ್ ತಿಂತ ಕೂತಿ ತಿರ್ಕೆಗಳಂಗೆ ನಮ್ಗೆ ಎಲ್ಲಿ ಬಂದದು ದುಡ್ಡು? ಏನಪ್ಪಪ್ಪ, ಅದು ಯಾವುದೋ ಊರನು ಅವ್ರ ಕಡೆ ಮಳೆ ಬೆಳೆ ಇಲ್ವಂತೆ, ಅದಕ್ಕೆ ಮಳೆ ಬೆಳೆ ಇಲ್ಲ ನಮ್ಮ ಕಡೆ ಅಂದ್ಬಿಟ್ಟು ಪಾಪ ಕೆಲಸ ಇದ್ರೆ ಕೊಡಿ ಅಂತ ಬಂತು. ನಾವು ಎಲ್ಲಿದಾವ ಕೆಲಸ, ನಮ್ಮನೆ ಇಲ್ಲ, ನಾವೇ ಕೂಲಿ ಮಾಡೋದು ಕಣಪ್ಪ ಅಂದಿದ್ಕೆ, ಇಲ್ಲ ಊಟ ಇಕ್ಕಿ ಸಾಕು ನನಗೆ, ಯಾವ ದುಡ್ಡು ಬೇಡ ಕಾಸು ಬೇಡ ಅಂತ ಅಂದ ಪಾಪ ಪಾಯಿ. ಅದಕ್ಕೆ ಇದ್ಕ ಓಲಿ ಅಂದ್ಬಿಟ್ಟು ಇಸ್ಕೊಂಡೋಕಣ್ ಪಟೇಲಪ್ಪ. ಅಲ್ಲ ಕಣಪ್ಪ, ಏನ್ ನೀನು ಹಂಗಾರೆ ಗುತ್ಕೆಟ್ಟವ್ರಿಗೆಲ್ಲವ ಬಾಳ್ಮೆ ಕೊಡ್ತಾ ಇದೀನಿ ನೀನು ಹಂಗಾರೆ? ನೀನು ಪರವಾಗಿಲ್ಲ ಸುಮಾರಾಗಿದೆಯೇ. ಆ ಥರ ಏನಾದ್ರು ಇದ್ರೆ ಪಟೇಲಪ್ಪನ ಮನೆಗೆ ಹೋಗಿ ಅಂದ್ಬಿಟ್ಟು ಕಳಿಸ್ಬೇಕಾಗಿತ್ತಾನೆ. ಓ, ಸಂಬಳ ಗಿಂಬಳ ಕೇಳಿದ್ರೆ ನಿಮ್ಮ ಮನೆಗೆ ಕಳ್ಸೋ ಬುದಿ, ಬೇಡ ಅಂದ್ರಲ್ಲ ಅದಕ್ಕೆ ಕತೆ ಬಿಡಿ. ಈಗ ಏನಾಯ್ತು? ಏನಿಲ್ಲ, ನನಗೆ ಪ್ರಶ್ನೆ ಮಾಡ್ತೀಯ ಏನಾಯ್ತು ಅಂತ. ಊರಲ್ಲೆಲ್ಲ ಮಾತಾಡ್ಕೊಂಡು ನೀನು ಅಗಳಿಗೂ ಅವ್ನು ಕಳ್ಸ ಬಂದದ ಏನ್ಬಿಟ್ಟು ನನಗೆ ಬಂದು ನ್ಯಾಯ ಕೊಟ್ಟವ್ರೆ. ಇದೇನು ಬುದ್ಧಿ ಹಿಂಗಂತ ಇದ್ರಿ? ಯಾರು ನ್ಯಾಯ ಕೊಟ್ಟಿರೋರು? ಪ್ರಿಯ ನೋಡಿದಾನಂತೆ ಕಲ, ಅವ್ರಿಬ್ರುವೇ ಜೊತೆಲಿದ್ದಿದ್ದ. ಬುದ್ಧಿ ಹೊಸಿ ನ್ಯಾಯವಾಗಿ ಮಾತಾಡಿ ನೀವು. ಯಾರ ಬಗ್ಗೆ ಮಾತಾಡಕ್ ಮಾತಾಡ್ತಾ ಇದ್ರಿ ನೀವು? ಯಾರು ಮಾತಾಡಕ್ ಮಾತಾಡ್ತಿದ್ರಿ ಪಟೇಲಪ್ಪ? ನನ್ನ ಮಗಳೇ ಅಂತ ಹೇಳೋದು ನಮ್ಗೆ ಗೊತ್ತು. ಓಹೋ, ಕ್ಯಾಡ ಕಿತ್ತೋದ್ರತವನೇ. ಅಲ್ಲ ಕಲ, ಏನ ನಿಂದು? ಏನು ಊರೊಳಗೆ ನಿಂದ ಅಟ್ಟಾಸ ನಿಂದು? ಆ ನ್ಯಾಯ ಕೊಟ್ಟವ್ರೆ, ಅದಕ್ಕೆ ಬಂದಿಲ್ಲ ವಿಚಾರ್ಸಕ್ಕೆ. ಈಗ ನೀನೇ ಕಳ್ಸೇ ಇಲ್ಲ ಹತ್ತು ಊರಲ್ಲಿ ಸೇರ್ಕೊಂಡು ನ್ಯಾಯ ಮಾಡ್ಬೇಕಾ? ಏನು ಸಂಬಂಧ? ಊರಲ್ಲಿ ಏನು ಊರು ಊರ್ನಾಗಿರ್ಬೇಕು, ಇನ್ನೇನಾದ್ರು ಆಗ್ಬೇಕು ಹೇಳಿ ನೀನೇ. ಅಲ್ಲ ಬುದ್ಧಿ, ಸುಮ್ಮನೆ ಏನೇನೋ ಮಾತಾಡ್ತೀರಲ್ಲ ನೀವು. ಏನ್ಲ ನನಗೆ ತಿರ್ಗಾ ಮಾತಾಡ್ತೀಯೇ? ಲೋ, ಏನ್ ಮಾಡಕ್ ಇಸ್ಕೊಂಡಿದ್ದೀರ ನೀನು? ಕಳಿಸ್ಲಾ? ನೀನು ಕೋಪ ಮಾಡ್ಕೊಳ್ಳೋದು ನೋಡ್ರಿ ನಿಜವೇ ಅನಿಸ್ತದೆ. ಪಟೇಲಪ್ಪರೇ, ಇರೋದು ಮಾತಾಡಿದ್ರೆ ಕಷ್ಟ ಇವತ್ತಿನ ಕಾಲದಲ್ಲಿ, ಇಲ್ದೋದ್ರೆ ಮಾತಾಡ್ಬಿಡಿ ಹಿಂಗೆಲ್ಲ ನೀವು. ನನ್ನ ಮಗಳು ಸೀತಾಮಾತೆ ಅಂತವಳು, ಗಂಡ ತಿನ್ಕೊಂಡು ಚಿಕ್ಕ ವಯಸ್ಕಯ್ಯ ಈಚೆಗೂ ಮನೆಯಿಂದ ಈಚೆಗೂ ಬರೋಕಿಲ್ಲ ಹೊತ್ತಲು ದಾಟಿ ಅಂತವಳ ಮೇಲೆ ಅನ್ಯಾಯವಾಗಿ ಮಾತಾಡೋದು ಮಾತ್ರ ಉದ್ದಾರ ಹಾಕಿಲ್ಲ. ಅವ್ನು ಯಾವ ನಾನು ಕರಿಯ ಕರ್ಸಿ, ಅದೆಲ್ಲಿ ಅದೇನು ನೋಡಿದ ನಾನು ಕೇಳ್ತೀನಿ ನಾನು. ಹಬ್ಬಡದಂತೂ ಉಂಟು ಉಂಟು ಕತ್ತರ್ಸಾಕ್ಬಿಡ್ತೀನಿ ನನ್ನ ಮಗಳು ಸುದ್ದಿ ಏನೋ ಮಾತು ಕಿತ್ತಾಡಿದ್ರೆ. ಏನು ಅನ್ಕೊಂಬಿಟ್ಟಿದ್ದ ನಾನು? ಅಲ್ಲ ಕಣಪ್ಪ, ನಿನಗೆ ಕಾಪಾಟಿ ಕೋಪ, ಅವನಿಂದ ಕೆಟ್ಟ ಹೆಸರು ಬರ್ತದೇನಾದ್ರು ಕಳಿಸಿ ಮುಗ್ದೇ ಹೋಯ್ತಲ್ಲ. ಓ, ಏನು ಅಷ್ಟು ಆಟ ಸಾಧಿಸ್ಬೇಕು ಅಂತವ? ನೋಡು, ನಾನು ಈ ಊರು ಪಟೇಲಪ್ಪ ಹೇಳ್ತಾವ್ನಿ, ಮೊದಲು ಅವನ ಮನೆಯಿಂದ ಹಚ್ ಕಳ್ಸು, ಇಲ್ಲ ಅಂದ್ರೆ ಮಾತ್ರ ಮುಂದೆ ಬೇರೆ ಪರಿಣಾಮಗಳು ನೋಡ್ಬೇಕಾಯ್ತದ ನೀನು. ಅಲ್ಲ ಕಣ್ ಪಟೇಲಪ್ಪರೇ, ಇದೇ ನಿಂಗೆ ಅಂತ ಇದ್ರಿ ನೀವು? ಇದೇ ನಿಂಗೆ ಮಾತಾಡ್ತಿದ್ರಲ್ಲ ನೀವು? ಅಲ್ಲ ಪಟೇಲಪ್ಪರೇ, ಇದೊಳ್ಳೆ ಸರಿ ಇದಾರೆ, ಬಣ್ಣ ಹೊಡಿತಾ ಇದ್ರಿ. ನೋಡ್ಲಾ, ನೀನೇನಾರು ಹಿಂಗೆ ಹಿಂತಿರ್ಗ ಮೊಂಡಾಟ ಆಡಿದ್ರು ಮಾತ್ರ ನೀನು ಸುಮ್ಮನೆ ಬಿಡಕ್ಕೆ ನಾನು ಹೇಳ್ತಾನೆ ಕೇಳ್ಕೊಬಿಡು. ಏನ್ರ ರಾಮಯ್ಯ, ಏನು ಬೀಗರ ಮನೆಯಲ್ಲಿ ಜೋರಾಗವ್ರೆ ಎಲ್ಲ ನಾನು ನಡಿಪತ್ಕೂ ಅದ್ವಾಗಿವು ಏನ್ಬಿಟ್ಟು ಈ ಥರ ಮಾತಾಡ್ತಿದ್ದಿಲ್ಲ ನೀನು? ಏನು ತುರಂಕಾಲದಲ್ಲಿ ಮಾತಾಡ್ತಿದ್ದಿ? ಊರು ಪಟೇಲ ನಾನು, ಹುಷಾರು, ನನ್ ಕೂಡ ಜಾಸ್ತಿ ಹರ್ಕೊಳಕ್ ಬರ್ಬೇಡ ನೀನು. ಹೇಳ್ತಾ ಇರೋದು ಅರ್ಥ ಆಯ್ತಾ ತಾನೆ? ಅವನ್ನ ಯಾಕೆ ಮನೆ ಒಳಗೆ ಇಸ್ಕೊಂಡಿದ್ದೀನಿ ನೀನು? ಯಾಕೆ ಇಸ್ಕೊಂಡಿದ್ದೀಯ ಅಂತ ಮೊದಲು ಕಳ್ಸು, ಇಲ್ಲಾಂದ್ರೆ ಮುಂದೆ ಬರೋ ಪರಿಣಾಮ ಎದುರಿಸ್ಬೇಕಾಯ್ತು ತಿಳ್ಕೊಬಿಡು ನೀನು. ಓ, ಯಾಕೆ ಹೇಳೋರು ಏನು ನಮ್ಮೂರು ಪಟೇಲಪ್ಪ ಅನ್ನೋದನ್ನ ನಿನ್ ಗ್ಯಾಪ್ನ ಇಲ್ಲ ನೀ ನೆನಪಿಲ್ದ ನಿಂಗೆ ಮಾತಾಡ್ತೀಯ ನೀನು? ಸರಿ, ನೀನು ಮಾತಾಡ್ತೀರ ಮಾತ್ಕೊಳ್ಳು.
ಯಾಕೆ ಹೇಳ್ತದ ಅಂತ ಅರ್ಥ ಮಾಡ್ಕೋಬೇಕು ತಾನೆ. ಏನು ಏನಂಗ್ ನೋಡ್ತಾ ಇದೀನಿ ನೀನು? ಹಂಗಾರೆ ಹೊಡೆದ್ಬಿಟ್ಟಿಯಾ? ಅಲ್ಲ ಪಟೇಲಪ್ಪರೇ, ನನಗಂದ ಅದು ಯಾಕಂಗ್ ಆಡಿರಿ ನಮ್ಮ ಕಂಡ್ರೆ ನೀವು? ನಾವೇನ್ ಮಾಡಿದವಂತೆ ಅನ್ಯಾಯ ನಿಮ್ಗೆ? ಏನು ಅನ್ಯಾಯ ಮಾಡಿದಕ್ಕಲ್ಲ, ನಾನು ನ್ಯಾಯ ಬಂದದೆ, ನ್ಯಾಯ ಕೊಟ್ಟವ್ರೆ, ಅದಕ್ಕೆ ಕೇಳಕ್ ಬಂದಿನಿ ಅಷ್ಟೇ. ಓ ಇದೊಳ ಸರಿ, ನಿಂದೊಳ ಚೀಟೆ ಜಗಳಕ್ಕಲ್ಲ. ಕಳ್ಸಕ್ಕಾಗದೋ ಕಳ್ಸಕ್ಕಿಲ್ಲೋ ಹೇಳು, ಅಷ್ಟು ಸಾಕು, ಬೇರೆ ಮಾತ್ಕೊಳ್ಳಲ್ಲ ಯಾಕೆ? ಸರಿ ಆಯ್ತು ಬಿಡಿ ಪಟೇಲಪ್ಪರೇ, ಆಯ್ತು ಬಿಡಿ. ಅದೇನು ನೋಡ್ತೀನಿ ನಾನು? ನೋಡೋದು ಗಿಡೋದಲ್ಲ ನೋಡ್ರಮಯ್ಯ, ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ನೀನು ಆದಷ್ಟು ಬಿರ್ನೆವನ್ನ ಮನೆ ಬಿಡ್ಸು ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನಾವು ಸುಮ್ಮನೆ ಇರಕ್ಕಿಲ್ಲ. ಸರಿ ಬಿಡಿ ಆಯ್ತು.
ಅದೇ ಪಟೇಲಪ್ಪ ಬಂದಿಲ್ಲ.
ಓ ಬಸವನ ಯಾಕೆ ಮನೇಲಿ ಇಸ್ಕೊಂಡಿದ್ರಿ ಅಂತ ಕೇಳಕ್ ಬಂದಾನ ಮರಗಿತಿ.
ಸರಿ ಕಣಾಕಿ ಅವ್ನ್ದೊಳೆಯ ಅದು ಇದೇ ಕಿಂಗಾಡನ್ ಮರಿ ಅವನು ಇದೇ ಕಿಂಗಾಡನ್ ಹಂಗಾರೆ ಅವ್ರ ಮನೆ ಜನಗಳು ಇಸ್ಕೊಂಡಿರೋದು ಕೆಲ್ಸಕ್ಕೆ. ಓ ನಾವ್ ಯಾರು ಕೆಲ್ಸಕ್ಕೆ ಇಸ್ಕೊತೀವಪ್ಪ, ಅದಕ್ಕೆ ಅವನೇ ಕೇಳ್ಬೇಕಂತೆ. ಓ ಸರಿ.
ಅದೇನು ಅಂತ ಚೂರು ಅರ್ಥನೇ ಆಯ್ತಲ್ಲ ಕಣ ನನಗೆ. ಇವ್ ನೋಡಿದ್ರೆ ಹಿಂಗಂತವನೆ, ಪುಟ್ಟೇರ್ ಮೊಯ್ದ ನೋಡ್ರೆ ಅವ್ನು ಹಂಗಂತವನೆ, ಅಂದ ಅಂತೀಯ ನೀನು? ಏನು ಸಮಾಚಾರ ಅನ್ನೋದೇ ಅರ್ಥ ಆಯ್ತಲ್ವಲ್ಲ.
ಹ್ಞೂ ಅದಕ್ಕೆ ಕಣಪ್ಪ ಹೇಳಿದ ತಗೆ ಹಂಗನ್ ಬಿಡಿ ತಗ ಹೋರಿ. ಸುಮ್ಮನೆ ಅದು ಯಾಕೆ ಸಮಸ್ಯೆ ಮೈ ಮೇಲೆ ಕೊಟ್ಕೊಳ್ಳೋದು? ಇವಾಗ ಒಳ್ಳೇದು ಮಾಡ್ಬೇಕು, ದಾನ ಧರ್ಮ ಮಾಡ್ಬೇಕು ಅಂತ ನಮ್ಮ ಮನ್ಸಲ್ಲದೆ. ಏನು ನಾವು ಇನ್ನೇನು ಮಾಡೋಕ್ಕಾಗದು? ಇವು ಗ್ರಾಮದವ್ರನ್ನ ಎದ್ರಕೊಂಡು ಆಮೇಲೆ ಬದುಕಕ್ಕಾಗದ? ಇವನು ಮೊದಲೇ ಸರಿ ಇಲ್ಲ ಇವನು. ಅವತ್ತು ಅದೇನೋ ಕೆಲ್ಸಕ್ಕೆ ಬಿಟ್ಟು ಕರೆಯಕ್ಕೆ ಬಂದಿದ್ದಂತೆ, ಬರೋಕಿಲ್ಲ ಅಂತ ಅಂದ್ಬಿಟ್ಟದೆ ವಣ್ಣ ಒಯ್ದಂಗೆ ಅಂದ್ಬಿಟ್ಟದೆ. ಅದಕ್ಕೆ ಇನ್ನು ನಮ್ಮನೆ ಕೆಲ್ಸಕ್ಕೆ ಬರ್ದಾನೆ ಅಲ್ಲಿ ಮಾಡ್ತಾನಲ್ಲ ಅಂದ್ಬಿಟ್ಟಾಗ ಹೊಟ್ಟೆ ಹಂಗೆ ಆಡ್ತಾವನೆ. ಅದು ಯಾಕೆ ಬೇಕು? ಅವನ್ನೆಲ್ಲರೂ ಮಾಡ್ಕೊಳ್ಳಿ ಅಪ್ಪ, ಹೊಂಟೋಗಪ್ಪ ನೀನು ಹೊಂಟೋಗು ಅಂತ ಅಂತ ಅಂದ್ಬಿಟ್ಟು ಕಲ್ಸಕ್ಕಾಯ್ತದೆ. ಹೋಗಿ ಭತ್ತ ಗಿತ್ತ ಮಾರ್ಬಿಟ್ಟು ಹೋಗಿ ದುಡ್ಡು ತಂದು ಕೊಟ್ಬಿಡಿ. ಬರೀ ಕೈ ಕಳ್ಸೋದು ಬೇಡ ಪಾಪ. ಕಷ್ಟಪಟ್ಟು ದುಡ್ದು ಸಂಪಾದನೆ ಮಾಡೋನೆ, ಯಾರು ಬೆಳ್ದವನೆ. ಇವತ್ತು ನಾವು ಅವ್ನಿಗೆ ಅನ್ಯಾಯ ಮಾಡೋದು ದೇವ್ರು ಒಳ್ಳೇದು ಕೊಟ್ಟದ.
ಸರಿ ಆಯಿತು, ಹಂಗೆ ಮಾಡೋದ ಬಿಡು ಪಾಪ. ಅದು ಯಾಕೆ ಬೇಕು? ಅವ್ನು ಕಷ್ಟಪಟ್ಟು ಸಂಪಾದನೆ ಮಾಡಿರೋದನ್ನ ನಾವೇ ಕೂತ್ಕೊಂಡ್ರೆ ಭಗವಂತ ಮೆಚ್ಚನ ಬಿಡು. ಅವ್ನಿಗೆ ಏನು ಸೇರ್ಬೇಕು ಅಂತ ಕೊಟ್ಟು ಕಳ್ಸ್ಬಿಡಕ್ಕಾಯ್ತದೆ. ಬಡ್ಡಿ ಯಾಕೋ ಕಣೆ ಭಾಳ ಕಣ್ಣು ಬಿದ್ದುಬಿಟ್ಟದೆ ಕಲೆ. ಅಲ್ಲ ಚೆನ್ನಾಗಿ ಬೆಳ್ದವನಲ್ಲ, ಆರಂಭ ಚೆನ್ನಾಗಿ ಮಾಡ್ತಾನಲ್ಲ ಅಂತ ಒಟ್ಟೂರಿ ಅದಕ್ಕೆ ಆಡ್ತಾ ಇರೋದು. ಸಾಮಾನ್ಯ ಕರ್ಬುಲ್ ಬಡ್ಡಿ ಅದಲ್ಲ ಇವನು ಪಟೇಲಪ್ಪ, ಉಟ್ ಕರ್ಬುಲ್ ಬಡ್ಡಿ ಅದವನು. ಅದಕ್ಕೆ ಮಾತಾಡ್ಕೊಬಿಟ್ಟಾರೆ ಕತೆ ಅವನು. ಹೆಂಗಾರು ಮಾಡಿ ಅವನು ಅವ್ರ ಕರೆಯಕ್ಕೆ ಹೋಗಿದ್ದಂತಲ್ಲ ಕೆಲ್ಸಕ್ಕೆ ಸೇರ್ಕೊಬಲ್ಲ ಮನೆಗೆ ಅಂತ ಬರ್ನಿವಲ್ಲ ಅಂದ್ಬಿಟ್ಟು ಹಂಗೆ ಹೊಟ್ಟೆವ್ರಿಗೆ ಹಂಗೆ ಆಡ್ತಾವನೆ. ಅಯ್ಯೋ ಗೇಯರ್ಗೆ ಎಲ್ಲಾರು ಗೇಕಂದು ಉಣ್ಕೊಂಡಿರ್ತಾನಂತೆ. ಏ ನಮ್ಮ ಮನೇಲಿ ಬೇಕಾ ನಡಿಕೆ ಒತ್ಲಂತೆ ಹೋಗಿ ಹೇಳ್ಬಿಡೋದು ನಡಿ, ಹಿಂಗೆ ಹೊಂಟೋಗಪ್ಪ, ನಿನ್ನ ಭಾಳ ತೊಂದರೆ ಆಗ್ಬಿಟ್ಟದೆ ಅಂತ.
ಅಯ್ಯೋ ಹಂಗೆ ಮಾಡೋದ ಬಿಡಿ. ಏನಪ್ಪ ಪಾಪ ಎಷ್ಟು ಚೆನ್ನಾಗಿ ಎಲ್ಲನೂ ಮಾಡ್ಕೊ ಹೋಯ್ತಿತ್ತು ಮುಂಡೆ ಮಕ್ಕಳು ಅದು ತಡಿನಲ್ರಲ್ಲ. ಎಲ್ಲಾನು ಬೆಳಿತಾನೆ, ಬೆಳೆದು ಗುಡ್ಡೆ ಆಗ್ತಾನಿಲ್ಲ ಅಂತ ಹೊಟ್ಟೆ ಉರಿ ಕಣ್ಮರಿಯ, ಹೊಟ್ಟೆ ಉರಿ.
ಮಾಡಿ ಮಾಡಿ ಸುಮ್ಕಿರು ಹೊಟ್ಟೆ ಉರಿ ಅದು ಎಷ್ಟು ದಿಸ್ಕೊಂಡು ಮಾಡೋದು ನೋಡಕ್ಕಾಯ್ತದೆ. ದರ್ದ್ರ ಬಡ್ಡಿ ಹಾಕ್ಲು ಓಲಿ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ. ಎಲ್ಲ ನಮ್ಮ ಮನೆ ಬರ ಓಲಿ ಬಿಡು. ಏನಂತೆ ಸುಮ್ ದೂರ್ಸ್ಕೊಂಡು ನನ್ನ ಮಗಳಿಗೊಂದು ಕೆಟ್ಟ ಹೆಸ್ರು ಯಾಕೆ ತಪ್ಪು ಮಾಡ್ಬಿಟ್ಟು ದೂರ್ಸ್ಕೊಳ್ಳೋದು ಒಂಥರ ಲೆಕ್ಕಾಚಾರ. ಏನಿಲ್ಲ ಅಂತಿಲ್ಲ, ನನ್ನ ಮಗಳು ಯಾಕೆ ಒಂದು ಮಾತು ಕೇಳ್ಬೇಕು ಅವನಿಂದ ಇವನಿಂದ? ಬೇಡ ಬಿಡು, ಹೊಂಟೋಗಪ್ಪ ಹಿಂಗೆ ಹಾಕುಂತದೆ ಅಂದ್ಬಿಟ್ಟು ಒಳ್ಳೆ ರೀತಿಲಿ ಹೇಳಿ ಇದು ಮಾಡೋಕ್ಕಾಯ್ತದೆ ಬಿಡ್ಲೆ.
ಹೋಗಿ ಈಗ ನೀವು ಒಂದು 5 ಮೂಟೆ ಭತ್ತ ಆಮೇಲೆ ರಾಗಿ ತುಂಬಿಕೊಂಡು ಹೋಗಿ ಮೊದಲು ಮಾರ್ಬಿಟ್ಟು ಬರೋಗಿ. ಬರೀ ಕೈ ಕಳ್ಸೋದು ಬೇಡ ಪಾಪ, ಕೈ ತುಂಬ ದುಡ್ಡು ಕೊಟ್ಟು ಕಳ್ಸಕ್ಕಾಯ್ತದೆ.
ಸರಿ ಸರಿ ಆಯಿತು, ಓಟ್ ಬರ್ತೀನಿ ಬಿಡು. ಅಲ್ಲ ದರ್ದ್ರ ಬಡ್ಡಿ ಹಾಕ್ಲು ಇದು ಯಾಕೆ ಹಿಂಗೆ ಆಡೋರು? ಹಾಂ ಯಾಕೆ ಹಿಂಗೆ ಆಡೋರು? ಅವ್ನು ನೋಡಿದ್ರೆ ಪುಟ್ಟಿ ಮೈದ ಬಂದು ಹಂಗೆ ಮಾತಾಡ್ತಾ ಅಂತೀಯೇ, ಇವ್ ನೋಡ್ರಿ ಹಿಂಗಂತ ಕುಂತವನೆ. ಹಾಂ ಹೆಂಗೆ ಕಂಡವು ಕಾಣಲ್ಲ ನಾವು ಅವ್ರ ಕಣ್ಗೆ. ಏ ದರ್ದ್ರ ಬಡ್ಡೆ ತವೇನ. ಹಾಂ ಹೋಗು ಬೋಲಂತೆ ಪಾಪ. ಅದು ಯಾಕೆ ಅವ ಹಿಂಗೊಂದು ಮಾತು, ನನ್ನ ಮಗಳಿಗೊಂದು ಮಾತು, ಸುಮ್ಮನೆ ಯಾಕೆ ಬರೀ ಮಾತು, ಏನಿಲ್ಲ ಎಂತಿಲ್ಲ, ಸುಮ್ಮನೆ ಬರೀ ಮಾತು ಕೇಳೋ ಅಂತ ಹಣೆ ಬರೀ ಏನು ಬಂದಿದ್ದದು ಅದೇನೋ.
ಹೋಗ್ಬಿಡ್ಲಿ ಬಿಡು, ಕಳ್ಸ್ಬಿಡಕ್ಕಾಯ್ತದ ಒಯ್ದನ ಬೆಳಕತೆ. ಹೋಗಪ್ಪ ಹೋಗಿ, ನಿನ್ನ ಬಂಗ ನೀನು ಹತ್ತೋಗು, ಎಲ್ಲಾರೇ ಅನ್ನ ಉಡ್ಸ್ಕೊಂಡು ಉಣ್ಣೋಗು ಅಂದ್ಬಿಟ್ಟು ಹೇಳ್ಬಿಟ್ಟು ಒಳ್ಳೆ ರೀತಿಲಿ ಹೊಸಿ ದುಡ್ಡು ಕಾಸು ಕೈಗೆ ತುರ್ಬಿಟ್ಟು ಕಳಿಸ್ಬಿಡೋದ ಬಿಡು. ಯಾಕೋ ಸರ್ ಬತ್ತೆ ಅದು ಯಾಕೆ ಬೇಕು? ಈ ಬಡಿಯೋದ ಮೊದಲೇ ಮಾರ್ಗಟ್ ಬಡಿಯೋದು, ಕಿತ್ತೋದು ಬಡಿಯೋದ, ಜಗಳಕ್ಕೆ ಮರೋ ಅಂತಾನೆ ಇವೆಲ್ಲನೂ. ಆಮೇಲೆ ದೊಡ್ಡದು ಮಾಡ್ಕೊಂಡು ಕುತ್ಕೊಳಕ್ಕದ ನಾವು.
ಹ್ಞೂಕನ್ರಿ, ಬೇಡಕ ತಡೀರಿ. ಹೋಗಿ ತಗೊಳ್ರಿ, ಯಾರು ಕಂಜದಲ್ಲಿ ಬತ್ತಗಳವೆ ಒಂದು ಐದು ಮೂಟೆ ಬರೋಣ. ನಾನು ಬೇಕಾದ್ರೆ ಚಿಲ್ಗಿರಿ ತುಂಬ್ಕೊಟ್ಟನ.
ಗಂದಡಿ ಚೀಲಗಳು ಇಟ್ಕೊಳ್ವೆ, ನಾನು ಮೇಲಿಂದ ಮಗ್ದಿ ಮಗ್ದಿ ಸುರಿತೀನಿ ಕಾಣ್ತಿಂದವ, ತಗೊಂಡೋಗಿ ಮಾರ್ಬಿಟ್ಟು ಬರ್ತೀನಂತೆ.
ಹ್ಞೂ ಸರಿ ಆಯಿತು, ಬನ್ನಿ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.